ವೃಶ್ಚಿಕ ರಾಶಿಯವರಿಗೆ ಗುರು ಸಪ್ತಮಕ್ಕೆ ಬಂದಿದ್ದಾನೆ. ಸತ್ಪತ್ನಿ ಸುತವಾನ್ ಮದೇ ಸುಭಗಃ ಅಂತ ಹೇಳಿದೆ. ನೋಡಪ್ಪ, ಇಷ್ಟು ದಿವಸ ನಿಮಗೆ ದಾಂಪತ್ಯದಲ್ಲಿ ಕಿರಿಕಿರಿ, ಜಗಳ, ಕಲಹ ಈ ಥರ ಇತ್ತು ಅಂತಂದರೆ ಈಗ ಹಾಗಲ್ಲ, ಎಲ್ಲ ಬಿಡುಗಡೆಯಾಗಿ ಒಂದು ಸಾಮರಸ್ಯ, ಒಂದು ಅನುರಾಗದ ಜೀವನ ಪ್ರಾರಂಭ ಆಗುತ್ತೆ. ನೀವು ಇಷ್ಟು ದಿವಸ ಹೆಣ್ಣು ನೋಡ್ತಾ ಇದ್ದೀರಿ ಸಿಕ್ಕಿಲ್ಲ, ಗಂಡು ನೋಡ್ತಾ ಇದ್ದೀರಿ ಸಿಕ್ಕಿಲ್ಲ, ಈಗ ನೋಡಿ ಗುರುಬಲ ಬಂದ್ಬಿಡ್ತು ನಿಮಗೆ. ಹೀಗಾಗಿ ನಿಮ್ಮ ಬದುಕು ಈಗ ಸುಗಮವಾಗುತ್ತೆ, ನಿಮ್ಮ ದಾರಿ ಸುಲಭವಾಗುತ್ತೆ. ವ್ಯಾಪಾರಿಗಳು ಇಷ್ಟು ದಿವಸ ಬರೀ ಲಾಸೇ ಆಗೋಯಿತು, ಎಷ್ಟು ಕೆಲಸ, ಎಷ್ಟು ಖರ್ಚು ಮಾಡಿದ್ವಿ, ಎಷ್ಟು ಇನ್ವೆಸ್ಟ್ ಮಾಡಿದ್ವಿ, ಬರೀ ಫಲ ಇಲ್ಲ ಅಂತಿದ್ರಿ. ಈಗ ಹಾಗಲ್ಲ, ಅನುಕೂಲ ಆಗ್ತಾ ಹೋಗುತ್ತೆ, ಚಿಗುರುತ್ತೆ, ನಿಮ್ಮ ವ್ಯಾಪಾರದಲ್ಲಿ ಚಿಗುರು ಹೊಡೆಯುತ್ತೆ, ಲಾಭದ ಚಿಗುರದು. ಹೀಗಾಗಿ ಹೆಚ್ಚಿನ ಅನುಕೂಲ ಉಂಟಾಗ್ತಾ ಹೋಗುತ್ತೆ ವೃಶ್ಚಿಕ ರಾಶಿಯವರಿಗೆ. ಮತ್ತು ನಿಮ್ಮ ಪ್ರಯಾಣ ವಿದೇಶಗಳಿಗೆ ಹೋಗಬೇಕು ಅಂತಿದ್ದರೆ ನೋಡಿ, ಗುರು ಆಕಾಶಕ್ಕೆ, ಆಕಾಶ ಆ ಒಂದು ಈ ಪಂಚಭೂತಗಳಲ್ಲಿ ಆಕಾಶ ತತ್ವ ಇದೆಯಲ್ಲ, ಅದಕ್ಕೆ ಅಧಿಪತಿ. ಹೀಗಾಗಿ ಗುರು ಸಪ್ತಮ ಬಂದಾಗ ನಿಸ್ಸಂಶಯವಾಗಿ ಕೆಲವರಿಗೆ ವಿದೇಶ ಪ್ರಯಾಣ ಇದೆ. ಜಾತಕದಲ್ಲೂ ಚೆನ್ನಾಗಿದ್ದರೆ ನಿಸ್ಸಂಶಯವಾಗಿದೆ. ಇನ್ನು ಆತ ಧನಾಧಿಪತಿ, ಹೀಗಾಗಿ ಧನ ಸಮೃದ್ಧಿ, ವಾಗ್ ಸಮೃದ್ಧಿ, ಮಾತಿನ ಸಮೃದ್ಧಿ, ಮಾತಿನ ಕೌಶಲ್ಯ ಚೆನ್ನಾಗಿರ್ತದೆ ಇನ್ಮೇಲೆ. ಪಂಚಮಾಧಿಪತಿ ಕೂಡ ಹೌದು, ಹೀಗಾಗಿ ಬೌದ್ಧಿಕವಾಗಿ ತುಂಬ ಆಲೋಚನಾ ಶಕ್ತಿ ಹೆಚ್ಚಾಗುತ್ತೆ. ನಾಲ್ಕು ಜನ ಕರೆದು ನಿಮ್ಮನ್ನೇ ಸಲಹೆ ಕೇಳ್ತಾರೆ, ಏನು ಸ್ವಾಮಿ ಇದನ್ನು ತಗೊಳ್ಳ, ಈ ನಿರ್ಣಯ ಮಾಡಲ ನಾನು, ಆಯಿತು ನೀವು ಹೇಳಿದ್ರೆ ಮುಗೀತದು. ಹಾಗೆ ಅಂಥದ್ದೊಂದು ವಿಶೇಷವಾದ ಪ್ರತಿಭೆ ಬರುತ್ತೆ, ಪ್ರತಿಭಾ ಏನು ಶಕ್ತಿ ಬರುತ್ತೆ. ಜೊತೆಗೆ ಉನ್ನತ ಶಿಕ್ಷಣದವರಿಗೆ ತುಂಬ ಚೆನ್ನಾಗಿದೆ, ಉಪನ್ಯಾಸಕರಿಗೆ ತುಂಬ ಚೆನ್ನಾಗಿದೆ. ಅಂತೂ ನೀವೇನು ಇನ್ನೊಬ್ಬರಿಗೆ ಮಾರ್ಗದರ್ಶನ ಮಾಡೋ ಕೌಶಲ್ಯ ಯಾರು ಕಂಡುಕೊಂಡಿದ್ದೀರಾ ಅವರಿಗೆಲ್ಲ ತುಂಬ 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 ಚೆನ್ನಾಗಿದೆ. ವೃಶ್ಚಿಕ ರಾಶಿಯವರಿಗೆ ಗುರುಬಲ ಒಂದು ಬಂಗಾರದ ಫಲ ತಂದುಕೊಡುತ್ತೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಪ್ರಾರ್ಥನೆಗೆ ನೀವು ನಿಮ್ಮ ಇಷ್ಟದೇವತಾ ಆರಾಧನೆಯನ್ನು ಮಾಡಿ, ಅನುಕೂಲ ಆಗುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.